ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ ಫ್ರೆಂಡ್ಸ್ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್ ಗೌರಿ ಹೇಳ್ತಾ ಇರ್ತಾಳೆ, ಅಯ್ಯೋ ಇವರಿಗೆ ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ, ಅವಾಗಿಂದ ಕರಿತಾ ಇದ್ದೀನಿ ಬರಲೇ ಇಲ್ವಲ್ಲ ಅಕ್ಕ, ಭುವಿ ಬೇಗ ಬನ್ನಿ ಅಂತ ಕಿರ್ತಾ ಇರಬೇಕಾದ್ರೆ ಬಂದೆ ಆಯಿತಾ, ಪ್ಯಾಕ್ ಮಾಡೋಕ್ಕೂ ಬಿಡಲ್ಲ, ಅದೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಸರಿಯಾಗಿ ಹೇಳು, ನೀನು ಹೇಳಿಲ್ಲ ಅಂತ ಅಂದರೆ ನಾನು ಬರಲ್ಲ ಅಂತ ವಿಜಯ್ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಅಕ್ಕ ನಾನು ಹೇಳ್ತೀನಿ ಎಲ್ಲನೂ ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಗೌರಿ, ನೀನು ಹೇಳೋವರೆಗೂ ನಾನು ಬರಲ್ಲ ಅಂತ ಈ ಕಡೆ ವಿಜಯ್ ಆಟ ಮಾಡ್ತಿರ್ಬೇಕಾದ್ರೆ, ಅಕ್ಕ ಒಂದು ಜಿಲ್ಲೆನ ನಾನು ಕಾಪಾಡಬೇಕು ಅಂಥದ್ರಲ್ಲಿ ಮೊದಲು ನಾನು ನಮ್ಮ ಮನೇನ ಕಾಪಾಡ್ಕೋಬೇಕು ಅಲ್ವಾ, ಅದಕ್ಕೋಸ್ಕರ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ, ಒಂದು ಇಂಪಾರ್ಟೆಂಟ್ ಕೆಲಸ ಮಾಡ್ತಾಯಿದ್ದೀನಿ, ಆಮೇಲೆ ನಿನಗೆ ಹೇಳ್ತೀನಿ ಬಾ ಪ್ಲೀಸ್ ಅಂತ ಕರಿತಾ ಇರ್ತಾಳೆ. ನೋಡು ಗೌರಿ, ಒಗಟೊಗಟಾಗಿ ಮಾತಾಡಬೇಡ ಆಯಿತಾ, ಪ್ರಾಬ್ಲಮ್ ಯಾರಿಗಿರಲ್ಲ ಹೇಳು, ಇದ್ದರೆ ಇಲ್ಲೇ ಸಾಲ್ವ್ ಮಾಡ್ಕೊಳ್ಳೋಣ ಆಯಿತಾ, ಹಂಗಂತ ಎಲ್ಲೆಲ್ಲೋ ಹೋಗೋದಲ್ಲ ಅಂತ ಅಂದಾಗ, ಅಯ್ಯೋ ಅಕ್ಕ ಪ್ರಾಬ್ಲಮ್ ಇರೋದು ಇಲ್ಲಲ್ಲ ಆಯಿತಾ, ನನ್ನ ಗಂಡನ ಮನೇಲಿ ಅಂತ ಅಂದಾಗ ವಿಜಿಗೆ ತುಂಬ ಅಂದರೆ ತುಂಬ ಶಾಕ್ ಜೊತೆಗೆ ಖುಷಿನೂ ಸಹ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಖುಷಿಯಿಂದ ಏನು ನಿನ್ನ ಗಂಡನ ಮನೆಗೆ ಹೋಗ್ತಾ ಇದೆಯಾ ಅಂದರೆ ಶಂಕರವ್ರ ಮನೆಗೆ ಹೋಗ್ತಾ ಇದೆಯಾ ಅಂತ ಅಂದಾಗ ಹ್ಞೂ ಅಂತ ಕತ್ತಲಾಡಿಸ್ತಿರ್ಬೇಕಾದ್ರೆ ಈ ಕಡೆ ವಿಜಯ್ ಕೇಳ್ತಾ ಇರ್ತಾಳೆ, ಅಲ್ಲ ಅಲ್ಲಿಗೆ ಹೋಗಿ ಏನು ಸರಿ ಮಾಡ್ತಿದ್ಯಾ, ಇವಾಗ ಯಾಕೆ ಹೋಗಿದ್ದು ಹೋಗ್ತಾ ಇದೆಯಾ, ನೀನು ಬೇಡ ಅಂತ ಅವ್ರನ್ನೆಲ್ಲ ಬಿಟ್ಟು ಬಂದಿದ್ದೆ ತಾನೆ, ಅಂದಮೇಲೆ ನೀನು ಹೋಗಿ ಸರಿ ಮಾಡೋದೇನಿದೆ, ಒಂಥರ ವಿಚಿತ್ರ ಆಡ್ತಾ ಇದೆಯಪ್ಪ, ನನಗೊಂದು ಅರ್ಥ ಆಗ್ತಿಲ್ಲ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ನೋಡು ಗೌರಿ, ನೀನು ಹೋಗೋದಿದ್ರೆ ಶಂಕರವ್ರ ಹೆಂಡತಿಯಾಗಿ ಮಾತ್ರ ಹೋಗು ಆಯ್ತಾ, ಅದು ಬಿಟ್ಬಿಟ್ಟು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ನೀನು ಹೋಗಿ ಏನೇನೋ ಪ್ರಾಬ್ಲಮ್ನ ತಂದ್ಕೋಬೇಡ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಅಕ್ಕ ಮೊದಲು ಹೋಗ್ಬೇಕಾಯ್ತಾ, ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಏನು ಮಾಡ್ತೀನಿ ಏನು ಬಿಡ್ತೀನಿ ಅಂತ ನೀನೇ ಕಣ್ಣಾರೆ ನೋಡಿವಂತೆ, ಬನ್ನಿ ಇವಾಗ ಅಂತ ಕರಿತಾ ಇರ್ತಾಳೆ. ಹಾಗೆ ಮತ್ತೆ ಭೂಮಿ ಪುಟ್ಟ ಬೇಗ ಬಂದ ರೆಡಿನ ಅಂತ ಅಂದಾಗ ಅವಳು ಸಹ ಬಂದಾಗ, ಅಮ್ಮ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಪ್ಲೀಸ್ ಇವಾಗಾದರೂ ಹೇಳಮ್ಮ ಅಂತ ಅಂದಾಗ ಬಾಯಲ್ಲಿ ಅಂತ ಕರೆದ್ಬಿಟ್ಟು ಹೇಳ್ತಾ ಇರ್ತಾಳೆ, ನೀನು ಯಾವಾಗಲೂ ಡೆವಿಲ್ ಅಂಕಲ್ ಮನೆಗೆ ಹೋಗಬೇಕು ಅಂತ ಹೇಳ್ತಾ ಇದ್ದೆಲ್ಲ, ಅಲ್ಲಿಗೆ ಹೋಗ್ತಾ ಇದೀವಿ ಪುಟ್ಟ ಅಂತ ಅಂದಾಗ ಈ ಕಡೆ ತುಂಬ ಖುಷಿಯಿಂದ ಈ ಕಡೆ ಭುವಿ ಕೇಳ್ತಾ ಇರ್ತಾಳೆ, ಅಮ್ಮ ಇದು ನಿಜನ, ಹಾಗಾದರೆ ಒಂದ್ಸಲ ಗಿಂಟಮ್ಮ ಅಂತ ಅಂದಾಗ ಅವಳು ಗಿಂಟಿದ ತಕ್ಷಣ ಹಾಂ ಅಮ್ಮ ನಿಜನ ಅಂತ ತುಂಬ ಖುಷಿಯಿಂದ ಭುವಿನೂ ಸಹ ಹಗ್ ಮಾಡಿಕೊಂಡು ಅಮ್ಮನ ಕೆನ್ನೆಗೆ ಮುತ್ಕೊಡ್ತಾ ಇರ್ತಾಳೆ. ಸರಿ ಅಕ್ಕ ಬನ್ನಿ ಟೈಮ್ ಆಯ್ತು ಹೊರಡೋಣ, ಅಲ್ಲಿಗೆ ಹೋದ್ಮೇಲೆ ನಾನು ಏನು ಮಾಡ್ತೀನಿ ಅಂತ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ ಅನ್ಬೇಕಾದ್ರೆ, ಇಲ್ಲ ಗೌರಿ ಇಷ್ಟು ದಿನ ನಾನು ನೋಡಿದ್ದೀನಿ ಆಯಿತಾ, ನೀನೇನೆಲ್ಲ ಅನುಭವಿಸಿದ್ಯಾ, ಹಾಗೆ ನಿಂಗೆ ಎಷ್ಟೆಲ್ಲ ಕಷ್ಟಗಳು ಬಂದಿದೆ ಅಂತ ನಾನು ಕಣ್ಣಾರೆ ನೋಡಿದ್ದೀನಿ, ಹಾಗೆ ನಿನ್ನ ಜೊತೆ ಇಷ್ಟು ವರ್ಷಗಳಿಂದ ನಾನು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ, ಮೊದಲು ನೀನು ಹೋಗು, ಅಲ್ಲಿ ಹೋಗಿ ಏನು ಮಾಡ್ತೀಯ ಅಂತ ನೋಡಿಬಿಟ್ಟು ಅದ್ರ ಮೇಲೆ ನಾನು ಬರಬೇಕೋ ಬೇಡ ಅಂತ ಡಿಸೈಡ್ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಅಕ್ಕ ನಾನು ನಿಮ್ಮನ್ನು ಫೋರ್ಸ್ ಮಾಡಲ್ಲ, ಆದರೆ ಖಂಡಿತ ನೀವು ಆ ಮನೆಗೆ ಬಂದೇ ಬರ್ತೀರ ಅಂತ ನನಗೆ ತುಂಬ ನಂಬಿಕೆ ಇದೆ, ಬರ್ತೀನಿ ಬಾಯ್ ಅಕ್ಕ ಅಂತ ಹಗ್ ಮಾಡಿ ಹೇಳಿ ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಗುಂಡ ಪಾರ್ವತಿ ಜೊತೆ ಮಾತಾಡ್ತಾ, ಪಾರು ಒಂದು ಕಿತ ಬಂದೋಗು ಆಯಿತಾ, ನೀನು ನಾನು ನೋಡೋಂಗಾಗಿದೆ ಪ್ಲೀಸ್ ಬಾ ಅಂತ ಅನ್ಬೇಕಾದ್ರೆ ಪಾರ್ವತಿ ಕಣ್ಣೀರಾಗ್ತಾ ಇರ್ತಾಳೆ. ನೋಡೋಣ ಬಿಡು ಮಗನೇ, ಆ ಟೈಮ್ ಬಂದಾಗ ಬಂದ್ರಾಗುತ್ತೆ ಅಂದಾಗ, ಇಲ್ಲ ಇಲ್ಲ ಪಾರು ನಾನು ನಿನ್ನ ನಾನು ನೋಡಲೇಬೇಕು ಬಾ ಅಂತಂದಾಗ, ಸರಿ ಬಾರತ್ತೆವ ನೀವೇ ಅಂತ ಕರಿತಾ ಇರ್ತಾಳೆ. ಅತ್ತೆ ಒಂದು ಕಿತ ಬಂದೋಗಿ, ಮನೇಲಿ ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ, ಅದಕ್ಕೂ ಮುಂಚೆ ಒಂದು ಸಲ ಬಂದೋಗಿ ಅಂತ ಹೇಳ್ತಿರ್ಬೇಕಾದ್ರೆ, ಇದ್ಯಾಕವ ಹಿಂಗಂತೆ ಅಂತ ಕೇಳ್ತಾ ಇರ್ತಾಳೆ. ಗುಂಡ ನೀನು ಆಟಾಡ್ಕೊ ಹೋಗು, ಫೋನ್ ಕೊಡು ಅಂತ ಗುಂಡನ ಕಳಿಸಿ ಆದಮೇಲೆ ಅದೇನು ಹೇಳವ್ವ ಅಂತ ಪಾರ್ವತಿ ಕೇಳ್ತಿರ್ಬೇಕಾದ್ರೆ ಈ ಕಡೆ ಹೇಳ್ತಾ ಇರ್ತಾಳೆ, ಅಲ್ಲ ಅತ್ತೆವ ನಿಮಗೆ ಗೊತ್ತಿಲ್ದಲೇ ಇರೋದು ಏನಿದೆ ಆಯಿತಾ, ನಿಮಗೆ ಈ ಮನೇಲಿ ಬೆಲೆ ಇಲ್ಲ ಅಂದರೆ ನಮಗೆ ಎಲ್ಲಿದೆ, ಅದಕ್ಕೋಸ್ಕರ ಅವಳು ಶಂಕರನ ಮದುವೆ ಆದಮೇಲೆ ಖಂಡಿತ ನಮ್ಮನ್ನ ಇಲ್ಲಿರೋಕ್ಕೆ ಗಂಗಾ ಬಿಡಲ್ಲ, ಅದಕ್ಕೋಸ್ಕರ ಅನಿಷ್ಟ ಅಂತ ಅನ್ನಿಸ್ಕೊಂಡು ಹೋಗೋಕ್ಕೂ ಮುಂಚೆ ನಾವೇ ಎಲ್ಲಾದರೂ ಹೋಗ್ಬಿಡ್ಬೇಕು ಅಂದಾಗ ಅದು ದಿಟ್ಟನೆ ಒಂದು ಕೆಲಸ ಮಾಡವ, ಇಲ್ಲಿಗೆ ಬಂದುಬಿಡು, ಎಲ್ಲರೂ ಒಟ್ಟಿಗೆ ಸಂದಾಗಿರೋಣ ಅಂತ ಕರಿತಿರ್ಬೇಕಾದ್ರೆ ಇಲ್ಲ ಅತ್ತೆವ ಅಲ್ಲಿ ನಿಮಗೆ ನಿಮ್ಮ ಗಂಡನ ಪ್ರೀತಿನಾದರೂ ಸಿಗುತ್ತೆ, ನನಗೇನು ಸಿಗುತ್ತೆ ಹೇಳಿ, ನಾನು ಅಲ್ಲಿಗೆ ಬರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸುನಂದನು ಕಣ್ಣೀರು ಹಾಕ್ತಿರ್ತಾಳೆ, ಆ ಕಡೆ ಪಾರ್ವತಿನೂ ಕಣ್ಣೀರು ಹಾಕ್ತಾ ಇರ್ತಾಳೆ. ಮತ್ತೆ ಸುನಂದ ಹೇಳ್ತಾ ಇರ್ತಾಳೆ, ಅವನ ಹತ್ರ ಬಂದರೆ ಬರೀ ಅವಮಾನನೇ, ನನ್ನ ಕೈಲಿ ಸಹಿಸೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಬರಲ್ಲ, ಅದ್ರ ಬದಲು ಕೂಲಿ ನಾಲಿನ ಮಾಡಿ ನನ್ನ ಮಗನ ಸಾಕ್ತೀನಿ ಅತ್ತೆವ, ಇಡ್ತೀನಿ ಫೋನ್ ಅಂತ ಅಂದಾಗ ನನ್ನ ಮಾತು ಕೇಳು ಸುನಂದ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ತುಂಬ ಬೇಜಾರು ಮಾಡ್ಕೊಂಡು ಈ ಕಡೆ ಸುನಂದನ ಫೋನ್ ಕಟ್ ಮಾಡ್ತಾಳೆ. ಆ ಕಡೆ ಕಣ್ಣೀರು ಹಾಕೊಂಡು ಪಾರ್ವತಿ ಹಾಗೆ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಕೋಳಿ ಮತ್ತು ಚುರುಮುರಿ ಬ್ಯಾನರ್ ಹಾಕೋ ಶಿವನ ಕರ್ಕೊಬರ್ತಾರೆ. ಶಂಕರನ ಹತ್ರ ಕರ್ಕೊಬಂದಾಗ ಏನ್ಲ ಸಂದಾಗಿದ್ದೀಯಾ ಅಂದಾಗ ನಾನು ಚೆನ್ನಾಗಿದ್ದೀನಿ ಅಣ್ಣ, ನಿಮ್ಮ ದಯದಿಂದ ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದಾಗ ನಾನು ಚೆನ್ನಾಗಿದ್ದೀನಿ, ನಿನಗೆ ಗೊತ್ತಲ್ವಾ ಇನ್ನು ಮೂರು ದಿನದಲ್ಲಿ ನಂದು ಗಂಗಂದು ಮದುವೆ ಇದೆ, ಅದು ಆದಷ್ಟು ಬೇಗ ಮದುವೆ ಆಗ್ತಾಯಿದ್ವಿ, ಏಕೆಂತ ಅಂದರೆ ಇನ್ವಿಟೇಷನ್ ಕಾರ್ಡೆಲ್ಲ ಪ್ರಿಂಟ್ ಮಾಡ್ಸೋಕ್ಕಾಗಲಿಲ್ಲ, ಅರ್ಜೆಂಟಲ್ಲಿ ಮದುವೆ ಡೇಟ್ ಫಿಕ್ಸ್ ಆಯಿತು, ಅದಕ್ಕೆ ಒಂದು ಕೆಲಸ ಮಾಡಬೇಕು ಕಣ್ಲ, ಒಂದು ಮೂರ್ನಾಲ್ಕು ಬ್ಯಾನರ್ ಹಾಕಬೇಕು ಎಲ್ಲ ಕಡೆ ನನ್ನ ಮದುವೆ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಅದಕ್ಕೆ ಯಾಕಣ್ಣ ಟೆನ್ಷನ್ ಮಾಡ್ಕೋತೀಯ, ಇಡೀ ಹಾಸನ ಹಾಸನ ಜಿಲ್ಲೆನೇ ಬೆರ್ಗಾಗಬೇಕು, ಆ ರೀತಿ ನಾನು ಬ್ಯಾನರ್ ಹಾಕ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಶಂಕರ ಹೇಳ್ತಾ ಇರ್ತಾನೆ, ನಿನ್ನ ಮೇಲೆ ನನಗೆ ತುಂಬ ನಂಬಿಕೆ ಇದೆ, ನೀನು ತುಂಬ ಚೆನ್ನಾಗಿ ಹಾಕ್ತೀಯ ಅಂತ ಗೊತ್ತು, ಹೌದು ಅವತ್ತು ನಮ್ಮ ಎಂಗೇಜ್ಮೆಂಟ್ ದಿನ ಬ್ಯಾನರ್ ಹಾಕ್ತಲ್ಲ, ಯಾರೆಲ್ಲ ನಿನಗೆ ಹೇಳಿದ್ದು ಅಂತ ಅನ್ಬೇಕಾದ್ರೆ ಇದೇನಣ್ಣ ಹಿಂಗಂತೀರ, ನೀವೇ ಅಲ್ವಾ ಹೇಳಿದ್ದು ಅಂತ ಅಂದಾಗ ಶಂಕರನಿಗೂ ಸಹ ಶಾಕ್ ಆಗ್ತಿರುತ್ತೆ. ಎಲ್ಲ ಜೋಕ್ ಮಾಡಬೇಡ ಆಯಿತಾ, ನೋಡ್ರಲ್ಲ ಇವನು ಎಷ್ಟು ಚೆನ್ನಾಗಿ ಜೋಕ್ ಮಾಡ್ತಾನೆ, ನಾನು ಯಾಕೆಲ್ಲ ಹೇಳಿ, ನಿಜ ಹೇಳು ಯಾರು ಹೇಳಿದ್ದು ಅಂದಾಗ ಅಣ್ಣ ನೀವೇ ಕಾಲ್ ಮಾಡಿ ಅಲ್ವೇನಣ್ಣ ಬ್ಯಾನರ್ ಹಾಕಕ್ಕೆ ಹೇಳಿದ್ದು, ಹಾಗೆ ಫೋಟೋನೂ ಕಳಿಸಿದ್ದು ನೀವಲ್ವಾ ಅಂತಂದಾಗ ಮತ್ತೆ ಶಂಕರನಿಗೆ ಶಾಕ್ ಆಗ್ತಿರುತ್ತೆ. ಏನು ಫೋಟೋ ಕಳಿಸಿದ್ನ ನಾನು, ಹಾಗಾದರೆ ಆ ನಂಬರ್ ಕೊಡು ಅಂತ ಅನ್ಬೇಕಾದ್ರೆ ಅಯ್ಯೋ ಅಣ್ಣ ಎಷ್ಟು ದಿನಕ್ಕೆ ದಿನಕ್ಕೆ ಎಷ್ಟೆಲ್ಲ ಫೋನ್ ಬರ್ತಾ ಇರುತ್ತೆ, ಆ ನಂಬರೆಲ್ಲ ಡಿಲೀಟ್ ಆಗಿದೆ ಅನ್ಬೇಕಾದ್ರೆ ಸರಿ ಆಯಿತು ವಾಟ್ಸಪ್ಪಲ್ಲಿ ಇರುತ್ತಲ್ವ ಫೋಟೋನಾದ್ರು ತೋರಿಸು ಅಂತ ಅನ್ಬೇಕಾದ್ರೆ ವಾಟ್ಸಪ್ಪೆಲ್ಲ ಡಿಲೀಟ್ ಆಗಿಬಿಟ್ಟಿದೆ ಮೊನ್ನೆ ಪ್ರಾಬ್ಲಮ್ ಆಗಿ ಅಂತ ಹೇಳ್ತಾ ಇರ್ತಾನೆ. ಆಗ ಚುರುಮುರಿ ಕೋಳಿ ಎಲ್ಲ ಟೆನ್ಷನ್ ಮಾಡ್ಕೋತಿರ್ಬೇಕಾದ್ರೆ ಶಂಕರ ಹೇಳ್ತಾ ಇರ್ತಾನೆ, ಒಂದು ಕೆಲಸ ಮಾಡ್ರಲ್ಲ, ನಿಶ್ಚಿತಾರ್ಥ ಆಗಿದ್ದು ಈ ತಿಂಗಳಲ್ಲಿ ಮೊದಲನೇ ವಾರ ಆ ಕಾಲ್ ಡೀಟೇಲ್ಸ್ ಎಲ್ಲ ತೆಗೀರಿ ಅಂತ ಅವ್ರ ಮೊಬೈಲ್ ತಗೊಂಡು ಚೆಕ್ ಮಾಡ್ತಾ ಇರ್ತಾನೆ. ಹಾಗೆ ಕಾಲ್ ಲಿಸ್ಟ್ ತೆಗಿತಿರ್ಬೇಕಾದ್ರೆ ಯಾವಾಗ ಕಾಲ್ ಮಾಡಿದ್ದು ಅಂತ ಚುರುಮುರಿ ಕೇಳ್ತಿರ್ಬೇಕಾದ್ರೆ ಯಾರೋ ಬೆಳಗಿನ ಜಾವ ಕಾಲ್ ಮಾಡಿದ್ರು ಅಂತ ಹೇಳ್ತಾ ಇರ್ತಾನೆ. ಆಗ ಅಣ್ಣ ನೋಡೋಣ ಈ ನಂಬರ್ ಇರ್ಬೋದು ಅಂತ ಅಂದಾಗ ಅದಕ್ಕೆ ಫೋನ್ ಮಾಡಿದರೆ ಸ್ವಿಚ್ ಆಫ್ ಬರ್ತಾ ಇರುತ್ತೆ. ಸರಿ ಆಯ್ತು ಕಣ್ಲ ಶಿವ, ನೀನು ಹೋಗ್ಲಾ ಮದುವೆಗೆ ಬಾ ಅಂತ ಅವನನ್ನು ಕಳಿಸಿದ್ಮೇಲೆ ಈ ಕಡೆ ಶಂಕರ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸೆಕ್ಯೂರಿಟಿ ಎಲ್ಲ ಬಂದುಬಿಟ್ಟು ಬಂದ್ ಮಾಡಬೇಕು ಅಂತ ಮನೆಯೆಲ್ಲ ಸರ್ಚ್ ಮಾಡ್ತಾ ಇರ್ತಾರೆ. ಏನಾದರೂ ಸಪೋಸ್ ಸಿಕ್ಕಿದ್ರೆ ಅದನ್ನು ಹೇಳ್ಬಿಡಿ, ನಮಗೆ ಕರೆಕ್ಟಾಗಿರಬೇಕು, ಬಂದೆಲ್ಲ ಮಾಡಬೇಕು ಅಂತ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಮನೆಯೆಲ್ಲ ಚೆಕ್ ಮಾಡ್ತಿರ್ಬೇಕಾದ್ರೆ ಗಂಗಾ ಭೈರದೇವಿ ಬಂದುಬಿಟ್ಟು ಏನು ಇನ್ಸ್ಪೆಕ್ಟರ್ ನೀವು ನಮ್ಮನೆ ಏನಕ್ಕೆ ಚೆಕ್ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇರಬೇಕಾದ್ರೆ ಸೆಕ್ಯೂರಿಟಿ ಪರ್ಪಸ್ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಗಂಗಾ ಕೋಪ ಮಾಡ್ಕೊಂಡು, ಅಲ್ಲ ಇನ್ಸ್ಪೆಕ್ಟರ್ ನಿಮ್ಮ ಜೊತೆನೇ ಮಾತಾಡ್ತಿರೋದು ಆಯಿತಾ, ನಮ್ಮನೇಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಅದು ನಮ್ಮ ಪರ್ಮಿಷನ್ ಇರಲಿಲ್ಲದೆ ವಿತ್ ಪರ್ಮಿಷನ್ ಇಲ್ದಲೆ ನೀವು ಹೇಗೆ ನೀವು ಮನೆಯೆಲ್ಲ ಚೆಕ್ ಮಾಡ್ತಾ ಇದ್ದೀರಾ ಅಂತ ಅನ್ಬೇಕಾದ್ರೆ ಮೇಡಮ್ ಇವಾಗ ಪ್ರಾಬ್ಲಮ್ ಏನೂ ಇಲ್ಲ, ಮುಂದೆ ಪ್ರಾಬ್ಲಮ್ ಆಗಬಾರ್ದು ಅಂತ ನಾವು ಚೆಕ್ ಮಾಡ್ತಿದ್ದೀವಿ ಅಂತ ಅಂದಾಗ ನಿಮಗೆ ಪರಿಜ್ಞಾನ ಏನಾದರೂ ಇದೆಯಾ? ಯಾರ ಮನೆಗೆ ಬಂದು ಏನು ಚೆಕ್ ಮಾಡ್ತಿದ್ದೀರಾ ಅಂತ ಭೈರದೇವಿ ಕೇಳ್ತಾ ಇರ್ತಾಳೆ. ಆವಾಗ ಗಂಗಾ ಹೇಳ್ತಾ ಇರ್ತಾಳೆ, ಹಿರಿಯತ್ತೇವ ನಾನು ಮಾತಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಯಾಕ್ರಿ ಇನ್ಸ್ಪೆಕ್ಟರ್ ಸರ್ಚ್ ಮಾಡ್ತಿದ್ದೀರಾ ಅಂತ ಅನ್ಬೇಕಾದ್ರೆ ಸೆಕ್ಯೂರಿಟಿ ಪರ್ಪಸ್ಗೆ ಅಂತ ಹೇಳ್ತಾ ಇರ್ತಾನೆ. What security ಪರ್ಪಸ್ಗ? ನಾವೇನಾದರೂ ನಿಮ್ಮನ್ನು ಕರೆದಿದ್ವಾ? ಇದು ಯಾರ ಮನೆ ಗೊತ್ತಾ? ಶಂಕರವ್ರ ಮನೆ, ಹಾಸನಲ್ಲೇ ದೊಡ್ಡ ಮನೆ ಆಯಿತಾ. ನಮ್ಮ ಮನೆಗೆ ಮಾತ್ರ ಅಲ್ಲ, ಇಡೀ ಊರಿಗೆ ಅಥವಾ ಶಂಕರನ್ನ ನಮ್ದವ್ರಿಗೆಲ್ಲರಿಗೂ ಶಂಕರವ್ರೊಬ್ಬರೇ ಇದ್ದರೆ ಸಾಕು, ಅವರು ಕಾಪಾಡ್ತಾರೆ. ಅಂದಮೇಲೆ ನಮಗೆ ಯಾಕೆ ಸೆಕ್ಯೂರಿಟಿ ಬೇಕು, ದಯವಿಟ್ಟು ಹೊರಟೋಗಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಕೋಳಿ ಚುರ್ಮುರಿ ಹಾಗೆ ಶಂಕರ ಕಾರಲ್ಲಿ ಬಂದೇ ಬಿಡ್ತಾರೆ. ಇದೇನಿಲ್ಲ ಇದು ನಮ್ಮನೆ ಹತ್ರ ಪೊಲೀಸ್ ಬಂದಿದೆ ಅಂದಾಗ, ಅಣ್ಣ ಯಾವುದಾದ್ರೂ ಕೇಸ್ ಓಪನ್ ಆಗಿದೆ ಅದಕ್ಕೆ ಬಂದಿರ್ಬೋದು ಅಂತ ಅಂದಾಗ, ಬರಲಿಲ್ಲ ನೋಡೋಣ ಅಂತ ಅವನು ಸಹ ಒಳಗಡೆ ಬರ್ತಿರ್ಬೇಕಾದ್ರೆ ಭೈರದೇವಿ ನನ್ನ ಮಗ ಬಂದ ಕೇಳಿ ಅಂತ ಹೇಳ್ತಿರ್ಬೇಕಾದ್ರೆ, ಅವ್ವ ನೀನೇನಾದರೂ ಪೊಲೀಸ್ನ ಕರೆಸ್ತಾ ಅಂತ ಕೇಳ್ತಾ ಇರ್ತಾನೆ. ಇಲ್ಲ ಕಣಪ್ಪ, ನನಗೂ ಗೊತ್ತಿಲ್ಲ ಇವ್ರು ಏನಕ್ಕೆ ಬಂದರೆ ಅಂತ ಹೇಳ್ತಿರ್ಬೇಕಾದ್ರೆ ಇನ್ಸ್ಪೆಕ್ಟರ್ ಏನಕ್ಕೆ ಬಂದಿದ್ದೀರಾ ಅಂದಾಗ, ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಬಂದಿದ್ದೀವಿ, ಕೃಷ್ಣಮೂರ್ತಿ ಅವರೆಲ್ಲ ಸರಿಯಾಗಿ ಚೆಕ್ ಮಾಡಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಈ ಕಡೆ ಭೈರದೇವಿ ಹೇಳ್ತಾ ಇರ್ತಾಳೆ, ನನಗೆ ಯಾಕೋ ಅನುಮಾನ ಬರ್ತಿದೆ, ಈ ಗೌರಿನೇ ಮದುವೆ ನಿಲ್ಸೋಕ್ಕೆ ಇದೆಲ್ಲ ಪ್ಲ್ಯಾನ್ ಮಾಡ್ತಿದ್ದಾಳೆ ಅಂತ ಹೇಳ್ಬೇಕಾದ್ರೆ ಗಂಗಾನೂ ಹೇಳ್ತಾ ಇರ್ತಾಳೆ, ಹೌದು ನನಗೂ ಸಹ ಇದೇ ರೀತಿ ಅನ್ನಿಸ್ತಿದೆ, ಯಾವ ಊತದಲ್ಲಿ ಯಾವ ಹಾವಿದೆ ಅಂತ ಗೊತ್ತಿಲ್ವಲ್ಲ ಶಂಕರ ಅವರೇ, ಖಂಡಿತ ಅವಳೇ ಏನೋ ಮಾಡ್ತಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಕಾರಲ್ಲಿ ಗೌರಿ ಮತ್ತು ಭುವಿ ಬಂದೇ ಬಿಡ್ತಾರೆ. ಎಲ್ಲರಿಗೂ ಸಹ ಶಾಕ್ ಆಗ್ತಿದ್ರೆ ಈ ಕಡೆ ಶಂಕರ ಮಾತ್ರ ಭುವಿ ನೋಡಿ ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ಗೌರಿಗೂ ಸಹ ಒಳಗೆ ತುಂಬ ಖುಷಿ ಆಗ್ತಿರ್ಬೇಕಾದ್ರೆ ಭುವಿ ಓಡ್ ಬರ್ತಾಳೆ, ಡೆವಿಲ್ ಅಂಕಲ್ ಅಂತ ಓಡ್ ಬಂದು ಹಗ್ ಮಾಡ್ಕೊಂಡಾಗ ಶಂಕರ ಅವಳನ್ನ ಹಗ್ ಮಾಡಿಕೊಂಡು ಮುತ್ತು ಕೊಡ್ತಾ ಇರ್ತಾನೆ. ಇನ್ನೊಂದು ಕಡೆ ಗೌರಿ ಬೇಕು ಬೇಕು ಅಂತ ನಾಟಕ ಮಾಡಿಕೊಂಡು ಗಂಗಾ ಅಂತ ಹಾಗೆ ಅವಳನ್ನ ಹಗ್ ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ನಿನ್ನ ನೋಡಿ ನನಗೆ ತುಂಬ ಖುಷಿ ಆಗ್ತಿದೆ, ಆಲ್ರೆಡಿ ನಿನಗೆ ಮದುವೆ ಕಳೆ ಬಂದುಬಿಟ್ಟಿದೆ ಅಲ್ವಾ ಅಂತ ಅಂದ್ಬಿಟ್ಟು ಹಾಯ್ ಅತ್ತೆ ಹೇಗಿದ್ದೀರಾ ಅಂತ ಭೈರದೇವಿ ಕೇಳಿದಾಗ ಅವಳಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಂ ಚೆನ್ನಾಗಿದ್ದೀನಿ ನಾನು, ಏನು ಹಿಂಗೆ ಸಡನ್ನಾಗಿ ಬಂದಿದೆಯಲ್ಲವ ಗೌರಿ ಅಂತ ಅನ್ಬೇಕಾದ್ರೆ, ಅಯ್ಯೋ ಅತ್ತೆ ನನ್ನ ಬೆಸ್ಟ್ ಫ್ರೆಂಡ್ ಮದುವೆ ಅಲ್ವಾ, ಬರಲೇಬೇಕು ಅಂತ ಬೇರೆ ಹೇಳಿದ್ರಲ್ವಾ, ಅದಕ್ಕೋಸ್ಕರ ಒಂದು ನಾಲ್ಕು ದಿನ ಮುಂಚೆ ಬಂದಿದ್ದೀನಿ, ಅವತ್ತು ಬಂದರೆ ಏನು ಚೆನ್ನಾಗಿರುತ್ತೆ ಹೇಳಿ ಅದಕ್ಕೋಸ್ಕರ ಬಂದಿದ್ದೀನಿ, ಅದಕ್ಕೆ ಅಷ್ಟೇ ಸೆಕ್ಯೂರಿಟಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಭೈರದೇವಿ ಮತ್ತು ಗಂಗಾ ಇಬ್ಬರಿಗೂ ಹೊಟ್ಟೆ ಉರ್ಕೋತಿರ್ಬೇಕಾದ್ರೆ ಈ ಕಡೆ ಗಂಗಾ ಮುಖ ನೋಡಿಕೊಂಡು ಹೇಳ್ತಾ ಇರ್ತಾಳೆ, ನೀನು ಹ್ಯಾಪಿನಾ ಅಲ್ವಾ ಅಂದಾಗ, ಹೌದು ಹೌದು ನನ್ನ ಬೆಸ್ಟ್ ಫ್ರೆಂಡ್ ಬಂದಿದ್ದಾಳೆ ಅಂತ ಅಂದಮೇಲೆ ನಾನು ಫುಲ್ ಹ್ಯಾಪಿ ಆಗಿದ್ದೀನಿ ಅಂತ ಗಂಗಾ ನಾಟಕ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರೌಡಿ ಬೇಬಿ ಹೇಳ್ತಾ ಇರ್ತಾಳೆ, ದೊಡ್ಡೋರು ಏನಾದರೂ ಮಾತಾಡ್ಕೊಳ್ಳಿ ಬನ್ನಿ ನಾವು ಆಟ ಆಡೋಕೆ ಹೋಗೋಣ ಅಂತ ಹೇಳ್ತಾ ಇರಬೇಕಾದ್ರೆ, ಇರಪ್ಪ ಒಂದು ನಿಮಿಷ ಮಾತಾಡ್ತೀನಿ ಅಂತ ಈ ಕಡೆ ಶಂಕರ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇವಾಗಲೇ ಬನ್ನಿ ಅಂದಾಗ ತನ್ನ ಪಾಡಿಗೆ ತಾನು ಮಗುನ ಎತ್ಕೊಂಡು ಆಟ ಆಡೋಕ್ಕಿಂತ ಹೋಗ್ತಾ ಇರಬೇಕಾದ್ರೆ ಕೋಳಿ ಚುರ್ಮುರಿ ಮಾತಾಡ್ತಾ ಇರ್ತಾರೆ. ನೋಡಿದ್ಲಿಲ್ಲ ರೌಡಿ ಬೇಬಿ ಬಂದ ತಕ್ಷಣ ನಮ್ಮ ಅಣ್ಣನ ಮುಖದಲ್ಲಿ ನಗು ಎದ್ದು ಕಾಣ್ತಾ ಇದೆ, ದೇವ್ರ ದಯೆಯಿಂದ ಇವರಿಬ್ಬರು ಇಲ್ಲೇ ಉಳ್ಕೊಂಡ್ರೆ ಅಷ್ಟೇ ಸಾಕು ಅಂತ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಗಂಗಾ ಕೇಳ್ತಾ ಇರ್ತಾಳೆ, ಅಲ್ಲ ನಿನ್ನೊಂದು ಮಾತು ಕೇಳ್ತೀನಿ ಬೇಜಾರು ಮಾಡ್ಕೋಬೇಡ ಅಂದಾಗ, ಅಯ್ಯೋ ನಾನು ನಿನ್ನನ್ನು ಬೆಸ್ಟ್ ಫ್ರೆಂಡ್ ನನ್ನ ಹತ್ರ ಕೇಳೋಕ್ಕೆ ಯಾಕೆ ಪರ್ಮಿಷನ್ ಕೇಳ್ತೀಯ ಅಂದಾಗ, ನೀನು ನನಗೆ ಬೆಸ್ಟ್ ಫ್ರೆಂಡ್ ಇರ್ಬೋದು, ಆದರೆ ನೀನು ಇವಾಗ ಡಿ ಸಿ ಗೌರಿ ಅಲ್ವಾ, ನಿನಗೆ ಎಷ್ಟೆಲ್ಲ ಕೆಲಸ ಇರುತ್ತೆ, ನಾನು ನಿನ್ನನ್ನು ಮದುವೆ ಕರೆದಿರ್ಬೋದು, ಆದರೆ ಅದಕ್ಕಿಂತ ಇಂಪಾರ್ಟೆಂಟು ಕೆಲಸ ಅಲ್ವಾ ಅಂತ ಅನ್ಬೇಕಾದ್ರೆ, ಅಯ್ಯೋ ನಿನಗೆ ಎಷ್ಟು ಕನ್ಸರ್ನ್ ಇದೆ ಅಲ್ವಾ ನನ್ನ ಮೇಲೆ, ಎಷ್ಟು ಲವ್ ಆ್ಯಂಡ್ ಅಫೆಕ್ಷನ್ ಇದೆ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಆದರೂ ಸುಮ್ಮನೆ ತೊಂದರೆ ತಿಳ್ಕೊಂಡೆ ಅಂತ ಅನ್ಬೇಕಾದ್ರೆ, ಇಲ್ಲ ಇಲ್ಲ ನನಗೆ ಈ ಕಡೆ ಎಷ್ಟು ಡ್ಯೂಟಿ ಇಂಪಾರ್ಟೆಂಟು ನನ್ನ ಫ್ರೆಂಡ್ ಮದುವೆನೂ ಇಂಪಾರ್ಟೆಂಟ್, ಅದಕ್ಕೋಸ್ಕರ ಇಲ್ಲಿಗೆ ಆಫೀಸ್ನ ಶಿಫ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಗಂಗಾ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಇದೆಲ್ಲ ಬೇಕಿತ್ತೇನವ, ತೊಂದರೆ ಅಲ್ವಾ ಅಂತ ಅಂದಾಗ, ಅಯ್ಯೋ ನನ್ನ ಗಂಡನ ಮದುವೆಗೆ ಬರೋಕ್ಕೆ ನಾನು ಯಾಕೆ ಬೇರೆಯವ್ರ ಪರ್ಮಿಷನ್ ಕೇಳಬೇಕು ಅಂತ ಅಂದಾಗ, ಏನಂತೆ ಗೌರಿ ಅಂತ ಶಾಕಾಗಿ ಗಂಗಾ ಕೇಳ್ತಿರ್ಬೇಕಾದ್ರೆ, ಅಂದರೆ ಎಕ್ಸ್ ಎಕ್ಸ್ ಗಂಡ ಅಲ್ವಾ, ಅದಕ್ಕೆ ಆ ರೀತಿ ಹೇಳ್ದೆ. ಸರಿ ಇನ್ಸ್ಪೆಕ್ಟರ್ ನಿಮ್ಮ ಕೆಲಸ ಏನಿದೆ ಅದನ್ನು ನೀವು ಮಾಡ್ಕೊಳ್ಳಿ ಅಂತ ಅವರನ್ನು ಕಳಿಸ್ತಾ ಇರ್ತಾಳೆ. ಹಾಗೆ ಮತ್ತೆ ಗೌರಿ ಹೇಳ್ತಿರ್ತಾಳೆ, ಅತ್ತೆ ನನಗೆ ಒಂದು ಬಿಸಿ ಬಿಸಿ ಕಾಫಿ ಬೇಕು ಅಂತ ಅಂದಾಗ ಸುನಂದ ಇದ್ದಾಳೆ ಹೋಗು ಅಂತ ಹೇಳ್ಬೇಕಾದ್ರೆ, ಓ ಅಕ್ಕ ಇದ್ದಾರಲ್ವಾ ಸರಿ ಅಂದ್ಬಿಟ್ಟು ಮತ್ತೆ ಗಂಗನ ಹತ್ರ ಬಂದು, ಕಾರಲ್ಲಿ ಇದೊಂದು ಲಗೇಜ್ ಇದೆ ಸ್ವಲ್ಪ ಇಳಿಸ್ತೀಯಾ, ಯಾಕೆಂದರೆ ಅದು ಆಫೀಸ್ ಕಾರಲ್ವ ಮತ್ತೆ ಆಫೀಸ್ಗೆ ಹೋಗ್ಬಿಡುತ್ತೆ ಅಂದಾಗ ಸರಿ ಆಯಿತು ಅಂತ ಅಂದಾಗ ಅಕ್ಕ ಅಂತ ಕೂತ್ಕೊಂಡು ಈ ಕಡೆ ಸುನಂದನ ಹತ್ರ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗೌರಿಗೆ ಹೋಗಿದ ತಕ್ಷಣ ಇವರಿಬ್ಬರಿಗೂ ತುಂಬ ಬೇಜಾರಾಗ್ತಿರುತ್ತೆ. ಇದೇನವ ಇವಳು ಈ ಥರ ಕಾಟ ಕೊಡೋಕ್ಕೆ ನಮ್ಮನೆಗೆ ಬಂದಿದ್ದಾಳೆ ಅಂತ ಭೈರಿದೇವಿ ಹೇಳ್ತಿರ್ಬೇಕಾದ್ರೆ, ಹೇಗಿದ್ರು ಡೈವರ್ಸ್ ಪೇಪರ್ಗೆ ಸೈನ್ ಹಾಕಿದಾಳಲ್ವಾ, ಸ್ವಲ್ಪ ಹಾಗೆ ಇರಲಿ ಬಿಡಿ, ಆಮೇಲೆ ನಾನು ವಿಚಾರಿಸ್ಕೋತೀನಿ ಮದುವೆ ಆದಮೇಲೆ ಅಂತ ಈ ಕಡೆ ಗಂಗಾ ಬೈತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ಕೋಳಿ ಚುರುಮುರಿ ಎಲ್ಲರೂ ಸಹ ಭೂವಿ ಜೊತೆ ಆಟ ಆಡ್ತಾ ಇರಬೇಕಾದ್ರೆ ಅವಳು ಓಡಾಟನ ಆಡ್ತಾ ಇರ್ತಾಳೆ. ಕಣ್ಣ ಮುಚ್ಚಲೆ ಎಲ್ಲ ಆಡ್ತಾ ಇರಬೇಕಾದ್ರೆ ನನ್ನ ನಿಡಿ ನನ್ನ ನಿಡಿ ಅಂತ ಹೇಳ್ತಿರ್ಬೇಕಾದ್ರೆ ನಾನು ನಿನ್ನ ಕೈಗೆ ಸಿಗಲ್ಲ ಅಂತ ಶಂಕರ ಹೇಳ್ತಾ ಇರ್ತಾನೆ. ನೀನು ಸಿಗಲ್ಲ ಅಂತಂದರೆ ನಾನು ಬಿಡಲ್ಲ ಬ್ಯಾಡ್ ಬಾಯ್ ಅಂತ ಹೇಳ್ತಿರ್ಬೇಕಾದ್ರೆ, ರೂಢಿ ಬೇಬಿ ನೀನು ಏನು ಮಾಡ್ತೀಯ ಅಂತ ನನಗೆ ಗೊತ್ತು, ನನ್ನ ಇಡಿ ಅಂತ ಈ ರೀತಿ ಚಿಕ್ಕ ಮಕ್ಳ ಜೊತೆ ಸೇರಿಕೊಂಡು ಚಿಕ್ಕ ಮಕ್ಳ ಥರ ಆಟ ಆಡ್ತಾ ಇರಬೇಕಾದ್ರೆ ಕೋಳಿ ಚುರುಮುರಿ ಹಿಡ್ಕೊ ಹಿಡ್ಕೊ ರೌಡಿ ಬೇಬಿ ಬಿಡಬೇಡ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇವಳು ನಾಟಕ ಮಾಡ್ಕೊಂಡು ಕೆಳಗಡೆ ಬಿದ್ದಾಗ ಅಮ್ಮ ಅಂತ ಅಂದಾಗ ಈ ಕಡೆ ಶಂಕರ ಓಡ್ ಬಂದು ಏನ ಏನಾಯ್ತು ಪುಟ್ಟಿ ಅಂತ ಕೇಳ್ತಿದ್ದಾಗ, ಆ ನೀನು ನನ್ನ ಕೈಗೆ ಸಿಕ್ಬಿಟ್ಟೆ ಅಂತ ತುಂಬ ಖುಷಿ ಪಡ್ತಾ ಇರ್ತಾಳೆ. ಜೊತೆಗೆ ಮುತ್ಕೊಟ್ಬಿಟ್ಟು ಹಾಗೆ ಗೌರಿ ಯಾವ ರೀತಿ ಮಾಡ್ತಾಳೋ ಅದೇ ರೀತಿ ಅವಳು ಸಹ ಕೆನ್ನೆಯನ್ನು ಕಡಿತಾ ಇರಬೇಕಾದ್ರೆ ಆ ಬಿಟ್ಬಿಡು ಬಿಟ್ಬಿಡು ಅಂತ ನಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಮನೆಗೆ ಯಾರಿದು ನನ್ನ ಬಾಸ್ನ ಕಡಿತಾ ಇರೋದು ಅಂತ ಗುಂಡ ಬಂದಾಗ, ಏ ಬ್ರೋ ನೀನಾ ಅಂತ ಅಂದಾಗ ತುಂಬ ಖುಷಿಪಟ್ಟು ಇಬ್ಬರು ಹಗ್ ಮಾಡ್ಕೋತಾರೆ. ನನಗೆ ಹುಷಾರಿರ್ಲಿಲ್ಲ, ನೀನಾದರೂ ಬರಬೇಕಿತ್ತಲ್ವಾ, ಹಾಗೆ ನಿಮ್ಮ ಬಾಸು ಬಂದಿಲ್ಲ ಅಂತ ಈ ಕಡೆ ಭುವಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ಬ್ರೋ ಹೇಳ್ತಾ ಇರ್ತಾನೆ, ಗುಂಡ ಬ್ರೋ ಹೇಳ್ತಾ ಇರ್ತಾನೆ, ಏನಿಲ್ಲ ಆಯಿತಾ, ಆ ಬಾಸು ಮದುವೆ ಟೆನ್ಷನಲ್ಲಿದ್ದರು ಅದಕ್ಕೋಸ್ಕರ ಬರಲಿಲ್ಲ, ಬಟ್ ಇವಾಗ ಮದುವೆಲಿ ನಾವಿಬ್ಬರು ತುಂಬ ಖುಷಿಯಾಗಿ ಎಂಜಾಯ್ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಮದುವೆನ ನಿಮ್ಮದು ಸರಿ ಓಕೆ ಅಂತ ಅಂದ್ಬಿಟ್ಟು ಆಲ್ the best ಅಂತ ಅಂದಾಗ ಶಂಕರ ಏನು ಮಾತಾಡದೆ ಭೂಮಿ ಮುಖನ ನೋಡ್ತಾ ಇರ್ತಾನೆ. ಮದುವೆ ಅಂದಮೇಲೆ ಖುಷಿಯಾಗಿರಬೇಕು, ಯಾಕೆ ಬ್ಯಾಡ್ ಬಾ ಈ ಥರ ಡಲ್ ಆಗಿದೆಯಾ ಅಂದಾಗ ಏನಿಲ್ಲ ಪುಟ್ಟ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು ಸ್ಮೈಲ್ ಮಾಡಿ ಅಂದಾಗ, ಅದೆಲ್ಲ ಸರಿ ಪುಟ್ಟ, ನಿಮ್ಮವ್ವ ನನ್ನನ್ನು ನೋಡಿದರೆ ಅಷ್ಟು ಸಿಡಿದು ಬೀಳ್ತಿದ್ಲು, ಇವಾಗೇನು ಸಡನ್ನಾಗಿ ಈ ಥರ ಬಂದಿದ್ದೀರಾ ಅಂದಾಗ, ನನಗೂ ಗೊತ್ತಿಲ್ಲ, ತುಂಬ ದಿನದಿಂದ ನಿಮ್ಮನ್ನು ನೋಡಬೇಕು ಅಂತ ಅಂತಿದ್ದೆ, ಆದರೆ ಅಮ್ಮ ಕಳಿಸ್ತಿರ್ಲಿಲ್ಲ, ಬಟ್ ಇವತ್ತು ಅವಳೇ ಸಡನ್ನಾಗಿ ನಿನ್ನ ಆಸೆನ ಈಡೇರಿಸ್ತೀನಿ ಬಾ ಅಂತ ಇಲ್ಲಿಗೆ ಕರ್ಕೊಬಂದ್ಲು ಅಂತ ಹೇಳ್ದಾಗ ಇರಬೇಕಾದ್ರೆ ಹಾಗೆ ಮತ್ತೆ ಭುವಿ ಹೇಳ್ತಾ ಇರ್ತಾಳೆ, ನನಗಂತೂ ತುಂಬ ಖುಷಿ ಆಯಿತು, ನಿಮ್ಮ ಜೊತೆ ಇರೋಕ್ಕೆ ಪರ್ಮಿಷನ್ ಕೊಟ್ಲಲ್ಲ ಅದೇ ಖುಷಿ ಅಂತ ಮತ್ತೆ ಹಗ್ ಮಾಡ್ಕೊಂಡಾಗ ಮತ್ತೆ ಶಂಕರನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಕೋಳಿ ಚುರುಮುರಿ ಹೇಳ್ತಾ ಇರ್ತಾರೆ, ನೋಡಿದ್ದೆಲ್ಲ ಅಣ್ಣನಿಗೆ ಖುಷಿ ಇದೆ, ಆದರೆ ಅದಕ್ಕೆ ನಾವು ಬಿಟ್ಟು ಇರೋಕ್ಕಾಗ್ದೇ ವಿಧಿ ಇಲ್ದಲೇ ಗಂಗನ ಮದುವೆ ಆಗ್ತಿದ್ದಾನೆ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿ ಹೇಳ್ತಾ ಇರ್ತಾಳೆ, ಅತ್ತೆ ಕೂತ್ಕೊಳ್ಳಿ ನೀವು ಯಾಕೆ ನಿಂತಿದ್ದೀರಾ ಅಂದಾಗ ನನ್ನ ಕಾಲು ಜವ್ವಿಡ್ಕೊಂಡಿದ್ದೆ, ನಾನು ನಿಂತ್ಕೊಂಡೇ ಇರ್ತೀನಿ ಅಂತ ಭೈರಿದೇವಿ ಹೇಳ್ತಾ ಇರ್ತಾಳೆ.
ಅಯ್ಯೋ ಅತ್ತೆ ಮುಂದೆ ಯಾರಾದರೂ ಸೊಸೆ ಕೂತ್ಕೊಳ್ಳೋದು ಉಂಟಾ, ಅವಮಾನ ಅಂತ ಅನಿಸುತ್ತೆ ಅಲ್ವಾ ಅಂದಾಗ, ಪರವಾಗಿಲ್ಲ ನಿನ್ನ ಪಾಡಿಗೆ ನೀನು ಇರು ಅಂತ ಕೈ ಮುಗಿತಾ ಇರ್ತಾಳೆ. ಅಷ್ಟೊತ್ತಿಗೆ ಸುನಂದ ಬರ್ತಾಳೆ. ಆ ಕಾಫಿ ತೊಗೊಬಂದ್ಬಿಟ್ಟು, ತಗೋ ಗೌರವ ಕುಡಿ, ನೀನು ಬಂದಿದ್ದೆ ನನಗೆ ಹೇಳಲೇ ಇಲ್ಲ, ಆದರೆ ನನಗೆ ತುಂಬ ಬೇಜಾರಾಯಿತು, ಇವಾಗ ಮದುವೆಗೆ ನಾಲ್ಕು ದಿನ ಮುಂಚೆ ಬಂದಿದೆಯಲ್ಲ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ನನ್ನ ಗಂಡನ ಮದುವೆಗೆ ನಾನು ಬರಬಾರ್ದು ಅಂತ ಹೇಳ್ತಾ ಇರ್ತಾಳೆ. ಇದೇನವ ಯಾವಾಗಲೂ ನನ್ನ ಗಂಡ ನನ್ನ ಗಂಡ ಅಂತ ಕರಿತಿದೆಯಲ್ಲ, ನೋಡಿದವ್ರು ಏನನ್ನಲ್ಲ ಅಂದಾಗ, ಏನಾರು ಅಂದ್ಕೊಳ್ಳಿ ಇರೋ ಸತ್ಯ ಹೇಳೋಕ್ಕೆ ಅದಕ್ಕೆ ಯಾಕೆ ನಾವು ನಾಚಿಕೆ ಪಡಬೇಕು ಅಲ್ವಾ ಅತ್ತೆ, ನೀವೇ ಅಲ್ವಾ ಹೇಳೋದು ಅಂತ ಹೇಳ್ತಾ ಇರ್ತಾಳೆ. ನೋಡು ಮಾತು ಮಾತಿಗೆ ನನ್ನನ್ನು ಅತ್ತೆ ಅತ್ತೆ ಅಂತ ನೀನು ಕರಿಬೇಡ ಅಂತಂದಾಗ, ಪರವಾಗಿಲ್ಲ ಬಿಡಿ ಅತ್ತೆ ಅಂತ ಅಂತಾಳೆ. ಮತ್ತೆ ನನಗೆ ತುಂಬ ಇರಿಟೇಟ್ ಆಗುತ್ತೆ ಅಂದಾಗ ಗಂಗಾ ಹೇಳ್ತಾ ಇರ್ತಾಳೆ, ಅವ್ರಿಗೆ ಸ್ವಲ್ಪ ಮುಜುಗರ ಜಾಸ್ತಿ, ಆ ರೀತಿ ಕರಿಬೇಡ ಗೌರಿ ಅಂದಾಗ, ಸರಿ ಆಯಿತು ಮದುವೆ ಕೆಲಸ ಏನಾದರೂ ಇದ್ದರೆ ಹೇಳಿ ಜಾಮ್ ಜೂಮಾಗಿ ನಾನು ಓಡಾಟ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಗಂಗಾ ಹೇಳ್ತಾ ಇರ್ತಾಳೆ, ಇವತ್ತೇನು ಕೆಲಸ ಇಲ್ಲ, ನಾಳೆಯಿಂದ ಎಲ್ಲ ಶಾಸ್ತ್ರ ಇದೆ, ನೀನೇ ಕೈಯಾರ ಮಾಡಬೇಕು ಗೌರಿ ಅಂದಾಗ, ಅಷ್ಟೇ ತಾನೇ ಖುಷಿ ಖುಷಿಯಾಗಿ ಮಾಡ್ಕೊಡ್ತೀನಿ ಅಂದಾಗ ಸುನಂದ ಬಾ ಗೌರವನ ಮಾತಾಡೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇವಳು ಯಾಕವ ಇಲ್ಲಿ ಬಂದ್ಲು, ಈ ಥರ ಟಾರ್ಚರ್ ಕೊಡ್ತಾಳೆ, ಮಿದ್ಲಿಗೆ ಕೈ ಹಾಕ್ತಾಳೆ ಅಂತ ಭೈರದೇವಿ ಬೈಬೇಕಾದ್ರೆ, ತಲೆ ಕೆಡಿಸ್ಕೋಬೇಡಿ, ಮದುವೆ ಒಂದಾಗಲೇ ಆಯಿತಾ, ಆಮೇಲೆ ನಮ್ಮ ದಾರಿಗೆ ಅಡ್ಡಾಗಿರ್ನೆಲ್ಲ ತುಳ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.